ಹಲೋ, ನಮಸ್ಕಾರ, welcome to Parimala memories vlogs. ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ವಾಯ್ಸ್ ಈ ಥರ ಇದೆ, ಪ್ಲೀಸ್ ಇಗ್ನೋರ್ ಮಾಡಿ. ವಿತೌಟ್ ಸಬ್ಸ್ಕ್ರೈಬ್ ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬೇಬಿ frame ನ ಹೇಗೆ ಫಿಟ್ಟಿಂಗ್ ಮಾಡ್ತೀನಿ, ರೆಡಿ ಮಾಡ್ತೀನಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ ನಾನೊಬ್ಬಳು ತ್ರೀ ಡಿ ಕ್ಯಾಸ್ಟರ್ ಅಂತ ಹೇಳ್ಬಿಟ್ಟು. ಸೊ ಮಗುದು ಇಂಪ್ರೆಷನ್ಸ್ ಎಲ್ಲ ತೊಗೊಂಬಂದಿರ್ತೀವಿ, ಆ frame ನ ನಾನು ಹೇಗೆ ರೆಡಿ ಮಾಡಿಕೊಡ್ತೀನಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ಮಗುದು ನೇಮು ಮತ್ತು ಡೀಟೇಲ್ಸ್ಗಳನ್ನ ಪೇಂಟ್ ಮಾಡಿಟ್ಟಿದ್ದೆ, ಅದು ಡ್ರೈ ಆಗಿತ್ತು, ಸೊ ಅದನ್ನು ಎತ್ತಿಟ್ಕೋತಾ ಇದ್ದೀನಿ. ಒಂದು frame ನ ರೆಡಿ ಮಾಡೋದಕ್ಕಿಂತ ಬಿಫೋರು ಕಸ್ಟಮರ್ ಏನು ರಿಕ್ವೈರ್ಮೆಂಟ್ ಇರುತ್ತೋ, ಅವ್ರು ಏನು ಹೇಳಿರ್ತಾರೋ, ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಮಗು ನೇಮ್ಸು, ಡೀಟೇಲ್ಸು, ಕರಳುಬಳ್ಳಿ ಕೊಟ್ಟಿದ್ದರೆ ಅದು, ಮತ್ತು ಫ್ಲವರು, ಫೋಟೋ ಇದೆಲ್ಲನೂ ಒಂದು ಕಡೆ ಎತ್ತಿಟ್ಕೊಂಡ್ಬಿಡ್ತೀನಿ. ಇದರಿಂದ ಯಾವುದೇ ರೀತಿ ಮರ್ತ್ಕೊಳ್ಳಲ್ಲ, ಮಿಸ್ ಮಾಡಲ್ಲ ಫ್ರೇಮ್ಗೆ ಹಾಕೋದನ್ನ. ಸೊ ಹಾಗಾಗಿ ಎಲ್ಲನೂ ಒಂದು ಕಡೆ ಇಟ್ಕೊಂಡಿದ್ದೆ. ಈ ಕ್ಲೈಂಟು ಪರ್ಟಿಕ್ಯುಲರಾಗಿ ಎರಡು ಫೋಟೋ ಬೇಕು ಅಂತ ಕೇಳಿದರು, ಸೊ ಹಾಗಾಗಿ ಅದನ್ನು ಕೂಡ ರೆಡಿ ಮಾಡಿಸಿ ಇಟ್ಕೊಂಡಿದ್ದೆ. ಇನ್ನು ಫ್ರೇಮಿಗೆ ಬಂದರೆ ನಾನು ಒಂದು ಎರಡು ಮೂರು ಆಪ್ಷನ್ ಕೊಟ್ಟಿದ್ದೆ, ಅದ್ರಲ್ಲಿ ಒಂದು ಸೆಲೆಕ್ಟ್ ಮಾಡಿದರು. ಸೊ ಅದನ್ನೇ ಕಟ್ ಮಾಡಿಸ್ಕೊಬಂದು ಇಕ್ಕಿದ್ದೀನಿ. ಇದ್ರ ಸೈಜ್ ಬಂದು ಏಯ್ಟೀನ್ ಬೈ ಏಯ್ಟೀನು, ಬಾಕ್ಸ್ ಶೇಪಲ್ಲಿ ಬರುತ್ತೆ ಇದು. ಸ್ಮಾಲ್ ಫೋಟೋ ಫ್ರೇಮ್ಗೂ ಅಷ್ಟೇ ಎರಡು ಆಪ್ಷನ್ಸ್ ಕೊಟ್ಟಿದ್ದೆ, ಬ್ಲ್ಯಾಕು ಮತ್ತು ಗೋಲ್ಡು. ಫೈನಲಾಗಿ ಅವ್ರು ಯಾವ್ದು ಹೇಳ್ತಾರೋ ಅದನ್ನೇ ಫಿಕ್ಸ್ ಮಾಡ್ತೀನಿ. ಇಂಪ್ರೆಷನ್ಸ್ ತಂದು ಫ್ರೇಮ್ ಡೆಲಿವರಿ ಕೊಡೋಕ್ಕೆ ಮೋರ್ ದೆನ್ ಫಿಫ್ಟೀನ್ ಡೇಸ್ ಬೇಕು. ಒಂದೊಂದು ಸಲ ಕ್ಲೈಮೇಟ್ ಕೂಡ ಡಿಪೆಂಡ್ ಆಗುತ್ತೆ. ಇಲ್ಲಿ ನಾನು ನೀಟಾಗಿ ಎಲ್ಲನೂ ಅರೇಂಜ್ ಮಾಡ್ಕೋತಾ ಇದ್ದೀನಿ. ಹ್ಯಾಂಡ್ಸು, ಲೆಗ್ಸು ಮತ್ತು ನೇಮ್ಸು, ಡೀಟೇಲ್ಸ್ಗಳನ್ನೆಲ್ಲ. ಏನು ಫ್ರೇಮಲ್ಲಿ ಸ್ಪೇಸ್ ಇರುತ್ತೋ ಫೋಟೋ ಆದಮೇಲೆ ಆ ಸ್ಪೇಸ್ಗೆ ನಾನು ಈ ಥರದ್ದೆಲ್ಲ ಇಟ್ಕೊಂಡು ಜೋಡಿಸ್ಕೊಂಡು ಫೋಟೋ ತೊಗೋತೀನಿ.
ವಿತ್ ಮೌಂಟ್ ಇದ್ದರೆ ಹೇಗೆ ಕಾಣುತ್ತೆ, ವಿತೌಟ್ ಮೌಂಟ್ ಇದ್ದರೆ ಹೇಗೆ ಕಾಣುತ್ತೆ, ಫೋಟೋ ಎರಡು ಒಂದೇ ಕಡೆ ಇದ್ದರೆ ಹೇಗೆ ಕಾಣುತ್ತೆ, ಈ ಥರ ಒಂದು ಎರಡು ಮೂರು ಆಪ್ಷನ್ಸ್ ಕೊಟ್ಟಾಗ ಒಂದು ಸಲ ನಮಗೆ ಸರಿ ಅನಿಸಿದ್ದು ಅವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಅವು ಡಿಪೆಂಡ್ಸ್ ಅವ್ರಿಗೆ ಇರುತ್ತೆ ಯಾವ ಥರ ಅಂತ. ಸೊ ಈ ಥರ ಎಲ್ಲ ರೆಡಿ ಮಾಡಿಬಿಟ್ಟು ಒಂದು ಎರಡು ಮೂರು ಫೋಟೋ ಕಳಿಸ್ಕೊಟ್ಮೇಲೆ ಒಂದು ಎರಡು ಅವರ್ ಟೈಮ್ ಕೊಡ್ತೀನಿ, ಅವ್ರು ಯಾವುದು ಫೈನಲ್ ಡಿಸಿಷನ್ ಕೊಡ್ತಾರೋ ಈ ಥರ ಮಾಡಿ ಅಂತ. ಸೊ ಆವಾಗ ನಾನು frame ನ ರೆಡಿ ಮಾಡಿಕೊಡೋದು. ಕ್ಲೈಂಟ್ ಸೆಲೆಕ್ಟ್ ಮಾಡಿರೋ ಡಿಸೈನಲ್ಲೇ frame ನ ರೆಡಿ ಮಾಡಿದ್ದೀನಿ. ಇವಾಗ ಫೋಟೋಸು ವಿಡಿಯೋಸ್ ತೊಗೋತಾ ಇದ್ದೀನಿ ಇನ್ಸ್ಟಾಗೆ ಅಪ್ಲೋಡ್ ಮಾಡೋಕ್ಕೋಸ್ಕರ. ನನ್ನ ಇನ್ಸ್ಟಾಗ್ರಾಮ್ I D ಬಂದು Parimala memories ಅಂತ. ಯಾರಿಗಾದರೂ ಈ ಸರ್ವಿಸ್ ಬೇಕಂದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡ್ಬೋದು. ಫೋಟೋಸ್ ತೊಗೊಳ್ಬೇಕಾದ್ರೆ ಗ್ಲಾಸ್ನ ನಾನು ಹಾಕಿರೋದಿಲ್ಲ, ಯಾಕಂದರೆ ಗ್ಲಾಸಲ್ಲಿ ನಮ್ಮದು ಶ್ಯಾಡೋ ಕಾಣುತ್ತೆ ಅಂತ ಹೇಳಿಬಿಟ್ಟು. ಸೊ ವಿತೌಟ್ ಗ್ಲಾಸ್ನೇ ಫೋಟೋ ವಿಡಿಯೋಸ್ನ ನಾವು ಮಾಡ್ಕೋಬೇಕಾಗತ್ತೆ. ಇವಾಗ ನಾನು ಗ್ಲಾಸ್ನೆಲ್ಲ ಫಿಕ್ಸ್ ಮಾಡ್ಕೋಬೇಕು. ಸೊ ಹಂಗಾಗಿ ಗ್ಲಾಸ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಗ್ಲಾಸ್ನ ಕ್ಲೀನ್ ಮಾಡೋ ಬೆಸ್ಟ್ ವೇ ಅಂತಂದರೆ, ನಾವು ಮನೇಲಿ ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡೋ ಸಬೀನಾ ಪೌಡರ್ನ ಈ ಥರ ಹಾಕೊಂಬಿಟ್ಟು ಕೈಯಿಂದ ಈ ಥರ ಸ್ವಲ್ಪ ಗ್ಲಾಸ್ನ ಪ್ರೆಸ್ ಮಾಡಿ ಒರೆಸ್ಕೊಬೇಕು. ಎಡ್ಜಸ್ ಶಾರ್ಪಾಗಿರುತ್ತೆ, ಸೊ ಅಲ್ಲಿ ಸ್ವಲ್ಪ ಹುಷಾರಾಗಿ ಈ ಥರ ಪ್ರೆಸ್ ಮಾಡಿ ಒರೆಸ್ಕೋಬೇಕು. ಇದು ಗ್ಲಾಸ್ನ ಕ್ಲೀನ್ ಮಾಡೋ ಬೆಸ್ಟ್ ವೇ ಅಂತಲೇ ಹೇಳ್ತೀನಿ. ಬೇರೆ ಈ ಕೊಲಿನ್ಸ್ ಎಲ್ಲ ಯೂಸ್ ಮಾಡಿ ಮಾಡೋದ್ರಿಂದ ಸ್ವಲ್ಪ ಬರೆ ಬರೆ, ಪೇಪರೆಲ್ಲ ಯೂಸ್ ಮಾಡೋದ್ರಿಂದ ಬರೆ ಬರೆ ಈ ಥರ ಎಲ್ಲ ಇರುತ್ತೆ. ಈ ಸಬೀನಾ ಪೌಡ್ರ್ ಯೂಸ್ ಮಾಡ್ಕೊಂಡು ಮಾಡಿದ್ರೆ ಒಂದು ಸ್ವಲ್ಪನೂ ಗಲೀಜಿರಲ್ಲ, ಅಷ್ಟು ನೀಟಾಗಿ ಗ್ಲಾಸು ಕ್ಲೀನ್ ಮಾಡ್ಕೋಬೋದು. ಅದಾದಮೇಲೆ ಎರಡು ಕಡೆಯೂ ಈ ಥರ ಮಾಡಿಕೊಂಡು ಬಟ್ಟೆಯಿಂದ ನೀಟಾಗಿ ಒರೆಸ್ ಒರೆಸ್ಕೋಬೇಕು. ಫೋಟೋಸ್ ತೊಗೊಳ್ಬೇಕಾದ್ರೆ ಗ್ಲಾಸ್ನ ರಿಮೂವ್ ಮಾಡಿಬಿಟ್ಟು ಫೋಟೋಸ್ ತೊಗೊಂಡಿದ್ದೆ. ಸೊ ಹಾಗಾಗಿ ಇವಾಗ frame ನ ರಿಮೂವ್ ಮಾಡಿ ಗ್ಲಾಸ್ನ ಇಟ್ಕೋತಾ ಇದ್ದೀನಿ. frame ನ ರೆಡಿ ಮಾಡೋದಕ್ಕಿಂತ ಮುಂಚೆ ಎಷ್ಟು ಆಗುತ್ತೋ ಅಷ್ಟು ನೀಟಾಗಿ ಗ್ಲಾಸ್ನ ಮೇಂಟೈನ್ ಮಾಡಬೇಕು, ಕೈಯಿಂದೆಲ್ಲ ಮುಟ್ಟಬಾರ್ದು. ರೆಡಿ ಮಾಡಾದಮೇಲೆ ಅದನ್ನು ಒರೆಸ್ಕೊಳ್ಳೋಕ್ಕೆ ಕ್ಲೀನ್ ಮಾಡೋಕ್ಕೆಲ್ಲ ಆಗೋದಿಲ್ಲ. ಸೊ ಹಾಗಾಗಿ ಅಲ್ಲಿ ತನಕ ಏನಾದರೂ ಗಲೀಜುಗಳಾಗ್ತಾಯಿದ್ರೆ ಅವಾಗವಾಗ ಒರೆಸ್ಕೋತಾ ಇರಬೇಕು.
ಇವಾಗ ಫ್ರೇಮ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿಕೊಂಡು ಗ್ಲಾಸ್ ಎಲ್ಲ ಫಿಟ್ ಮಾಡಾಯಿತು. ಇವಾಗ ಅದನ್ನ ಸ್ಕ್ರೂಯಿಂದ ಫಿಟ್ಟಿಂಗ್ ಮಾಡ್ಕೋಬೇಕಲ್ಲ, ಸೊ ಹಂಗಾಗಿ ಉಲ್ಟಾ ಮಾಡ್ಕೋತಾ ಇದ್ದೀನಿ. ಫ್ರೇಮ್ ಬ್ಯಾಕ್ ಸೈಡ್ ನಾವು ಎಮ್ ಡಿ ಎಫ್ ಬೋರ್ಡ್ನ ಬಳಸಿರೋದ್ರಿಂದ ಅದನ್ನು ವಾಲಿಗೆ ನಾವು ಹಾಕಿದಾಗ ಏನಾದರೂ ಮಾಯಿಶ್ಚರ್ ಕಂಟೆಂಟ್ ಇದ್ದು ಫ್ರೇಮ್ಗೆ ಅದು ಟಚ್ ಆದರೆ ಅದು ಫಂಗಸ್ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಬ್ಯಾಕ್ ಸೈಡು ಈ ಥರ ಬ್ಲ್ಯಾಕ್ ಟೇಪಿಂದ ಫುಲ್ ಕವರ್ ಮಾಡ್ಕೋತಾ ಇದ್ದೀನಿ. ಕಂಪ್ಲೀಟ್ frame ರೆಡಿ ಆಯಿತು. ಇವಾಗ ನಂದು ಲೋಗೋ ಇದೆ, Parimala ಮೆಮೊರೀಸ್ದು ಲೋಗೋ ಇದೆ. ಸೊ ಅದು ಒಂದು ಸ್ಟಿಕ್ಕರ್ ಇದೆ, ಅದನ್ನು ಅಂಟಿಸ್ಬಿಟ್ಟು ಪ್ಲಾಸ್ಟಿಕ್ ಈ ಥರ ಟೇಪಿಂದ ಫುಲ್ಲು ಫ್ರೇಮ್ನ ರ್ಯಾಪ್ ಮಾಡಿಬಿಡ್ತೀನಿ. ಕ್ಲೈಂಟ್ ಈಸ್ಕೊಳ್ಳೋ ತನಕ ಅದು ಯಾವುದೇ ರೀತಿ ಧೂಳು ಆ ಥರ ಏನೂ ಆಗಬಾರ್ದು ಅಂತ ಹೇಳ್ಬಿಟ್ಟು ಇವಾಗ ಅದನ್ನು ಕೂಡ ಮಾಡಿಕೊಂಡು ಒಂದು ನ್ಯೂಸ್ ಪೇಪರ್ ಅದ್ರ ಮೇಲೆ ರ್ಯಾಪ್ ಮಾಡಿಬಿಟ್ರೆ ಫ ಕಂಪ್ಲೀಟ್ frame ರೆಡಿ ಆಗುತ್ತೆ. ಈಗ frame ನೆಲ್ಲ ರೆಡಿ ಮಾಡಿಬಿಟ್ಟು ನಾನು ನೆಕ್ಸ್ಟ್ ಡೇ ಕ್ಲೈಂಟ್ಗೆ ಡೆಲಿವರಿ ಕೊಟ್ಟಿದ್ದೆ. ಅಂದರೆ ನಾನು ಅದೇ ರೂಟಲ್ಲಿ ಹೋಗ್ತಿದ್ದೆ, ಸೊ ಅವ್ರು ಕಲೆಕ್ಟ್ ಮಾಡಿಕೊಂಡ್ರು. ಅವರು ಮನೆಗೆ ಹೋಗ್ಬಿಟ್ಟು ನನಗೆ ಓಪನ್ ಮಾಡ್ತಾರೆ ವಿಡಿಯೋನ ಶೇರ್ ಮಾಡಿದ್ದಾರೆ. ಅದನ್ನ ಇವಾಗ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ.